ಹಾಯ್ ಎಲ್ರಿಗೂ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನೋಡಿ ಎಷ್ಟು ಸುಂದರವಾಗಿ ಬಿಟ್ಟಿದೆ ಅಂತ. ಈ ಒಂದು ಶೋ ಗಿಡನ ಹೊಸ್ದಾಗಿ ಹಾಕಿರೋದು. ಅಂಡ್ ಇದೇ ರೀತಿ ಶೋ ಗಿಡದಲ್ಲಿ ಒಂದು ತ್ರೀ ಫೋರ್ಸ್ ಕಲರ್ಸ್ ಇದೆ. ನಾನು ನೆಕ್ಸ್ಟ್ ಟೈಮ್ಗಳಲ್ಲಿ ಯಾವ್ಯಾವ ತರದ ಗಿಡಗಳಿದೆ ನಮ್ಮ ಮನೆ ಮುಂದೆ ಅಂತಾನು ತೋರಿಸ್ತೀನಿ. ಸರಿ ಸುಮಾರು ಆರು ಮುಕ್ಕಾಲ ಹತ್ರ ಆಗಿತ್ತು. ಸೊ ಪಾಪು ಫೈವ್ ತರ್ಟಿಗೆ ಎದ್ದಿದ್ದ, ಹಂಗಾಗಿ ಸ್ವಲ್ಪ ಹಾಫ್ ಅನ್ ಅವರ್ ಆಟ ಆಡಿಸಿ ನಾನು ಸಹ ಸ್ವಲ್ಪ ಕಸ ಎಲ್ಲ ಹೊಡ್ಕೊಂಡು ಪೂಜೆ ರೂಮ್ದೆಲ್ಲ ಕ್ಲೀನ್ ಮಾಡ್ಕೊಂಡು ನೋಡಿ ಆಲ್ರೆಡಿ ಪೂಜೆ ಮಾಡಿದ್ದೀನಿ. ಇವತ್ತು ಸ್ವಲ್ಪ ಬೇಗನೆ ಕೆಲಸ ಆಯ್ತು ಅಂತ ಹೇಳ್ಬೋದು. ಸ್ವಲ್ಪ ಬಿಸಿಲು ಹತ್ತಿತ್ತು ಬೇಗನೆ. ಅಂಡ್ ಕಾಫಿ ಮಾಡ್ಕೊಂಡಿದ್ದೆ. ಅದೇ ರೀತಿ ನೋಡಿ ನಿನ್ನೆ ಸಂಜೆ ನಾನು ಹಿಟ್ಟನ್ನ ರುಬ್ಬಿಟ್ಟಿದ್ನಲ್ಲ ದೋಸೆ ಹಿಟ್ಟಿಗೆ, ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿತ್ತು ಅಂತ. ತುಂಬಾ ಚೆನ್ನಾಗಿ ಹಿಟ್ಟು ರುಬ್ಬಿತ್ತು. ಅಂಡ್ ಬೇಗನೆ ನಾವು ಅಕ್ಕಿ ಎಲ್ಲಾನು ನೆನೆ ಹಾಕಿರ್ತೀವಿ ಅಂಡ್ ದೋಸೆ ಎಲ್ಲ ಮಾಡ್ಕೊಳ್ಳೋ ರೀತಿಗಾದ್ರೆ. ಅಂಡ್ ಬೇಗನೆ ರುಬ್ಬಿಟ್ಟು ಬಿಡ್ತೀನಿ, ಚೆನ್ನಾಗಿ ನೆನ್ಕೊಂಡಿರುತ್ತೆ ಅಂಡ್ ಉಬ್ಬುತ್ತೆ ಅಂತ. ಅಂಡ್ ಅದೇ ದಿನ ಇನ್ನೊಂದು ಪಾಪುಗೆ ಯೂಶುವಲಿ ಗೊತ್ತಲ್ಲ, ಬಟ್ಟೆಗಳೆಲ್ಲ ಮಾರ್ನಿಂಗ್ಗೆ ಬಿಸಿಲಿದ್ದಾಗ ತೊಳ್ದಾಕ್ತೀನಿ. ಅಂಡ್ ಬೆಡ್ಶೀಟ್ಗಳನ್ನೆಲ್ಲಾನು ಒಣಹಾಕ್ತೀನಿ. ಅಂಡ್ ಸ್ವಲ್ಪ ಪಾತ್ರೆಗಳಿತ್ತು ವಾಶ್ ಮಾಡ್ಕೊಳ್ಬೇಕಿತ್ತು. ಅವ್ನು ಬೇಗ ಎಬ್ರಿಸಿದಾಗ ಬೇಗ ಕೆಲಸಗಳಾಗುತ್ತೆ ಅಂತಾನೆ ಹೇಳ್ಬೋದು ತಿಂಡಿ ಟೈಮ್ದೆಲ್ಲ. ನೋಡಿ ಆಕಾಶ ಎಷ್ಟು ಚೆನ್ನಾಗಿ ನೀಲಿಗೆ ಅಂಡ್ ವೈಟ್ ವೈಟ್ ಆಗಿ ಕಾಣಿಸ್ತದೆ ಅಂತ ನೋಡೋಕೆ ಒಂಥರ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಒಂಥರ ಪರಿಸರನ ನೋಡ್ತಾ ಇದ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಅಲ್ವಾ. ಸೊ ನನ್ಗಂತೂ ನೇಚರ್ ನೋಡ್ಬೇಕು ಅಂಡ್ ಟ್ರಾವೆಲಿಂಗ್ ತರದ್ದು ಎಲ್ಲಾನು ತುಂಬಾನೇ ಇಷ್ಟ. ಅಂಡ್ ಸ್ವಲ್ಪ ಪಾತ್ರೆಗಳನ್ನೆಲ್ಲ ವಾಶ್ ಮಾಡ್ಕೊಂಡ್ ಬಂದೆ. ಸೊ ಹಿಟ್ಟನ್ನ ನೀಟಾಗಿ ಕಲಸಿ ಇಟ್ಕೊಳ್ತಾ ಇದ್ದೀನಿ, because ಅದು ಬೆಳೆದಿರುತ್ತಲ್ಲ ಮೇಲ್ಗಡೆ ಎಲ್ಲ ನೊರೆ ನೊರೆ ತರ ಎಲ್ಲ ಬಂದಿರುತ್ತೆ. ಹಂಗಾಗಿ ಬೆಳಿಗ್ಗೆನೆ ಬೇಗನೆ ಎದ್ದ ತಕ್ಷಣ ಎಲ್ಲ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಇವತ್ತು ಬೇಗ ಸ್ವಲ್ಪ ಕ್ಲೀನಾಗಿ ಅದನ್ನ ತಿರುಗಿಟ್ಕೊಳ್ಳೋಣ ಅಂತ. ಅದಕ್ಕೆ ಸ್ವಲ್ಪ ಆಲೂಗೆಡ್ಡೆ ಇತ್ತು ಒಂದೆರಡ್ ಮೂರಷ್ಟು ದೊಡ್ಡದು, ಅದನ್ನ ಕಟ್ ಮಾಡಿ ಹಾಕೊಂಡಿದೀನಿ. ಅಂದ್ರೆ ನಾವಿಬ್ರೇ ಇದ್ವಿ, ರೋಹಿತ್ ಅವ್ರು ಬಂದಿರ್ಲಿಲ್ಲ. ಸೊ ಅದಕ್ಕೆ ಸ್ವಲ್ಪ ನೀರು ಅಂಡ್ ಉಪ್ಪಾಕಿ ಕೂಗಿಡೋಣ ಅಂತ, ಉಸ್ಲಿ ಮಾಡ್ಕೊಳ್ಳೋಣ ಅಂತ. ಅಂಡ್ ತುಂಬಾ ದೊಡ್ಡ ತರದ್ದಿತ್ತು ಒಂದೆರಡು ಆಲೂಗಡ್ಡೆ, ಅದಕ್ಕೆ ಒಂದೆರಡ್ ಮೂರು ಈರುಳ್ಳಿನ ಹಾಕೊಂಡ್ರೆ ಈರುಳ್ಳಿ ಪಲ್ಯ ತರನ ಆಗುತ್ತೆ. ಅಂಡ್ ಉಸ್ಲಿ ಅಂದ್ರೆ ಆಲೂಗಡ್ಡೆ ಉಸ್ಲಿ ಅಂತ ಏನ್ ಹೇಳ್ತೀವಿ, ಆಲೂಗಡ್ಡೆ ಪಲ್ಯ ತರನೂ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಹೆಚ್ಕೊಳ್ತಾ ಇದೀನಿ. ಏನೋ ಒಂಥರ ಬೆಳಿಗ್ಗೆ ಬೇಗ ಎದ್ದಾಗ ಕೆಲ್ಸಗಳೆಲ್ಲ ಆಗುತ್ತೆ, ಪಾಪುನ ಇಟ್ಕೊಂಡಿರ್ತಾರಲ್ವಾ, ಮಾಡ್ಕೊಂಡ್ ಬಿಡ್ತೀನಿ. ಅವನಿದ್ದಾಗ ಬೇಗ ಕೆಲಸ ಮಾಡ್ಕೊಳಕ್ಕಾಗಲ್ಲ. ಅಂಡ್ ಇವಾಗೆಲ್ಲ ವಾಕರ್ ಬಿಟ್ಟು ಕೋಣೆಗೆಲ್ಲ ಬಂದ್ಬಿಟ್ಟು ಕೊಡೋದು ಕ್ಯಾಪ್ ಎಲ್ಲ ಹಾಕಿರ್ತೀವಲ್ಲ, ಅಂದ್ರೆ ಏನಾದ್ರು ತಟ್ಟೆ ಮುಚ್ಚಿಟ್ಟಿರ್ತೀವಲ್ಲ ಅದನ್ನ ಹಿಡಿಯೋದು ಅಂಡ್ ಪಾತ್ರೆಗಳು ಕುಕ್ಕರ್ ಎಲ್ಲ ಎಳಿತಾನೆ. ಸೊ ಆಲ್ಮೋಸ್ಟ್ ಆಗಿತ್ತು, ಬೇಗ ವಿಷಲ್ ಕೂಗಿತ್ತು. ಅಂದ್ರೆ ಕಟ್ ಮಾಡ್ಕೊಂಡು ಹಾಕೊಂಡ್ರೆ ಆಲೂಗಡ್ಡೆ ಬೇಗ ಬೇಯುತ್ತೆ, ಫುಲ್ ರೌಂಡ್ ರೌಂಡ್ ಹಾಕೊಂಡ್ರೆ ಕ್ಕಿಂತನೂ. ರೌಂಡ್ ರೌಂಡ್ ಅಂದ್ರೆ ಚಿಕ್ಕ ಚಿಕ್ಕದು ಜಾಸ್ತಿ ಇದ್ದಾಗ ಹಾಕೊಳ್ತೀನಿ, ಇವಾಗ ಕಮ್ಮಿ ಇತ್ತಲ್ವಾ ಹಂಗಾಗಿ ಕಟ್ ಮಾಡಿ ಹಾಕೊಂಡಿದ್ದೆ. ನೋಡಿ ಕಾಯಿ ತುರಿನ ಅಂಡ್ ಈರುಳ್ಳಿ ಎಲ್ಲಾನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಎಣ್ಣೆ ಅಂಡ್ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಇತ್ತು, ಅದನ್ನ ಕಟ್ ಮಾಡಿ ಹಾಕೊಂಡು ಇವಾಗ ನೆಕ್ಸ್ಟ್ ಸ್ವಲ್ಪ ಫ್ರೈ ಆದ್ಮೇಲೆ ನಾನು ಇವಾಗ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಅಂಡ್ ಕರ್ಬೇವಿನ ಸೊಪ್ಪು ಎಲ್ಲ ಹಾಕೊಂಡಿದ್ದೆ. ಒಂಥರ ಚೆನ್ನಾಗಿರುತ್ತೆ. ಜಸ್ಟ್ ಈರುಳ್ಳಿ ಪಲ್ಯನೂ ಮಾಡ್ಕೋಬಹುದು, ಈರುಳ್ಳಿ ಜಾಸ್ತಿ ಹೆಚ್ಚು ಹಾಕೊಂಡು ಅದ್ರದ್ದು ಮಾತ್ರನು. ನಾನು ಒಂದ್ ಎರಡ್ ಮೂರ್ ಆಲೂಗಡ್ಡೆನೂ ಇತ್ತು ಅಂಡ್ ತುಂಬಾ ದಿನ ಆಗಿತ್ತು ಅಂತ ಹೇಳಿ ಈಗ ನೋಡಿ ಮಾಡ್ಕೊಂಡಿದ್ದೆ. ಚೆನ್ನಾಗಿತ್ತು ಆಲೂಗಡ್ಡೆ ಪಲ್ಯ ಟೇಸ್ಟ್. ಇವಾಗ ನಾನು ಇದನ್ನ ಸೈಡ್ಗೆ ಎತ್ತಿಟ್ಬಿಟ್ಟು ದೋಸೆ ಕಾವಲಿನ ಹಂಚನ್ನ ಕಾಯಕ್ಕಿಟ್ಟಿದ್ದೀನಿ, ದೋಸೆ ಹಾಕೋಣ ಅಂತ. ನೋಡಿ ಸ್ವಲ್ಪ ಫ್ರಿಜ್ಗೆ ಮುಂಚೆನೆ ಉಪ್ಪಾಕ್ದಲೇನೆ ತೆಗ್ದಿಟ್ಬಿಟ್ಟಿದ್ದೀನಿ. ಉಪ್ಪಾಕಿಟ್ಟು ಫ್ರಿಜ್ಗೆ ಹುಳಿ ಬಂದ್ಬಿಡುತ್ತೆ ಹಿಟ್ಟು ಬೇಗ ಅಂತ. ಸೊ ನೋಡಿ ಇವಾಗ ನಾನು ದೋಸೆ ಹಾಕೊಳ್ತಾ ಇದ್ದೀನಿ. ಅಂದ್ರೆ ಯಾವಾಗ್ಲೂ ಆಲ್ಮೋಸ್ಟ್ ಜಾಸ್ತಿನೇ ದೋಸೆ ಹಿಟ್ಟನ್ನ ಮಾಡ್ಕೊಂಡಿರ್ತೀವಿ, ಫ್ರಿಜ್ಜಿಗೆ ಇಟ್ಕೊಂಡಿರ್ತೀವಿ ಸಂಜೆಗೆ ಅಥವಾ ನೆಕ್ಸ್ಟ್ ಡೇ ಯಾವಾಗ್ಲಾರು ಬೇಜಾರಾದಾಗ ಹಾಕೊಬೋದು ಅಂತ. ಸೊ ನೋಡಿ ಇವಾಗ ನಾನು ದೋಸೆ ಹಾಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು ನೀಟಾಗಿ ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಅಂದ್ರೆ ಹಂಚು ಸ್ವಲ್ಪ ಆಲ್ಮೋಸ್ಟ್ ಹಳೆದಾಗಕ್ ಬಂದಿದೆ. ಸೊ ಹಂಗಾಗಿ ಸ್ವಲ್ಪ ಒಂದೊಂದ್ ಹತ್ರ ಇಟ್ಕೊಂಡಂಗ ಆಗುತ್ತೆ. ಹಂಗಾಗಿ ಸ್ವಲ್ಪ ದೋಸೆ ತೂತ ಆಲ್ಮೋಸ್ಟ್ ಇರುತ್ತೆ, ಅದ್ರಲ್ಲಿ ಇನ್ನೊಂದ್ ಸ್ವಲ್ಪ ನೋವಲ್ ಆಗ್ಬಿಡ್ತು. ಆ ತುಂಬಾ ಚೆನ್ನಾಗಿ ಬಂದಿತ್ತು, ಒಂಥರ ಹೋಟೆಲ್ ಸ್ಟೈಲ್ ಅಲ್ಲಿ ತಿನ್ನೋದು ಇತ್ತು. ನಾನು ನೆಕ್ಸ್ಟ್ ತೋರಿಸ್ತೀನಿ ಯಾವ ರೀತಿ ಸರ್ವ್ ಮಾಡ್ಕೊಂಡಿದ್ದೆ ಅಂತ. ಫಸ್ಟ್ ನಾನು ಸಣ್ಣ ಪ್ಲೇಟ್ ಇಟ್ಕೊಂಡ್ಬಿಟ್ಟಿದ್ದೆ. ಆನಂತರ ಸ್ವಲ್ಪ ಎಲ್ಲಾ ದೋಸೆಗಳನ್ನೆಲ್ಲ ಹಾಕಿಟ್ಟಾದ್ಮೇಲೆ ನಾನು ಸರ್ವ್ ಮಾಡ್ಕೊಳ್ಳೋದಕ್ಕೆ ಅಂತ ಒಂದು ದೊಡ್ಡ ಪ್ಲೇಟ್ಗೆ ಹಾಕೊಂಡು ಮಧ್ಯಕ್ಕೆ ಹಾಕೊಳ್ತಾ ಇದೀನಿ. ಇದಕ್ಕೆ ಕೆಂಪು ಮೆಣಸಿನ್ಕಾಯಿ ಖಾರ ಇದ್ದಿದ್ರೆ ಫುಲ್ ಸವರ್ಕೊಂಡು ಫುಲ್ ಫೋಲ್ಡ್ ಮಾಡ್ಕೊಂಡಿದ್ರೆ ಫೋಟೋ ಸ್ಟೈಲ್ ತಿಂದಂಗೆ ಇರೋದು. ಇನ್ನೊಂದಿನ ಆ ರೀತಿ ಮಾಡ್ಕೊಳ್ಬೇಕು ಲೋಹಿಯವ್ರು ಬಂದ್ಮೇಲೆ ಅನ್ಕೊಂಡಿದೀನಿ. ಆಕ್ಚುಲಿ ಇದು ಮುಂಚೆ ವ್ಲಾಗ್ ತಗೊಂಡಿದ್ದೆ ಕ್ಲಿಪ್ಪಿಂಗ್ಸ್ಗಳು. ಅನಂತರ ಅದು ಬೆಡ್ಶೀಟ್ ಎಲ್ಲಾನು ಹಾಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಂಡಾಯ್ತು ರೂಮ್ನ. ನೋಡಿ ನಮ್ಮ ಮನೆ ಸುಬ್ಬಂಗೆ ಊಟ ಹಾಕಿರ್ತೀವಲ್ಲ, ಹಕ್ಕಿ ಪಕ್ಷಿ ಗುಬ್ಬಚ್ಚಿ ಲೈಕ್ ಈ ರೀತಿ ಪಕ್ಷಿಗಳೆಲ್ಲ ಬಂದು ತಿನ್ನೋಕ್ ಬರ್ತಾ ಐತೆ, ನೋಡಕ್ಕೆ ಒಂಥರ ಖುಷಿ ಅನ್ಸುತ್ತೆ. ಅಂಡ್ ನಂದು ಸ್ನಾನ ಎಲ್ಲ ಆಯ್ತು. ಆನಂತರ ನಾನು ಸ್ವಲ್ಪ ಬಟ್ಟೆಗಳನ್ನೆಲ್ಲ ವಾಶಿಗೆ ಹಾಕಿ ಒಣಗಾಕಿದೀನಿ. ಅಂಡ್ ಅವತ್ತು ಸ್ವಲ್ಪ ನಂಗೆ ಕೈಯಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಲೈಪೋಮ ತರ ತೋರ್ಸ್ಕೊಂಬೋಣ ಅಂತ ಲೋಹಿ ಅವರು ನಾವು ಎಲ್ಲರೂ ಬೇಲೂರ್ಗೆ ಹೋಗಿದ್ವಿ. ನೋಡಿ ಬೇಲೂರು ಟೆಂಪಲ್ ಇದೆಲ್ಲ ಫೋಟೋ ತೋರಿಸ್ತೀನಿ ವಿಡಿಯೋನಲ್ಲಿ. ಲೋಹಿ ಪಪ್ಪು ಇಟ್ಕೊಂಡು ಅವನಂತೂ ಸುಮ್ಮನೆ ಇರ್ಲಿಲ್ಲ, ಅಲ್ಲಿ ಹಾಸ್ಪಿಟ್ಲಲ್ಲಿ ಎಲ್ಲ ಫುಲ್ ಟೇಬಲ್ ಮೇಲೆ ಎಲ್ಲ ಓಡಾಡ್ಕೊಂಡಿದ್ದ. ಅಲ್ಲೆಲ್ಲ ತೋರಿಸ್ಕೊಂಡ್ ಬಂದಾಯ್ತು. ನೆಕ್ಸ್ಟ್ ನಾನು ಸ್ವಲ್ಪ ಫ್ರಿಜ್ ಕ್ಲೀನ್ ಮಾಡೋಣ ಅಂತ ನೋಡಿ ಫುಲ್ಲು ಎಲ್ಲ ಗಲ್ಬಿಲಿ ತರ ಎಲ್ಲ ತುಂಬಿಕೊಂಡಿದ್ರು. ಅದಕ್ಕೆ ಇವತ್ತು ಕ್ಲೀನ್ ಮಾಡೋಣ ಅಂತ ಹೇಳಿ ಎಲ್ಲಾನು ತೆಗ್ದು ಒರೆಸಿ ಇಟ್ಟಿದ್ದೆ. ಫಸ್ಟ್ ಹೆಂಗಿತ್ತು ಅಂತ ನಾನು ತಗೊಂಡಿಲ್ಲ ಕ್ಲಿಪ್ಪಿಂಗ್ಸ್ಗಳು. ಆನಂತರ ನಾನು ಕ್ಲೀನ್ ಮಾಡ್ಕೊಂಡು ಮಧ್ಯದಲ್ಲೇ ಹಾಕ್ಬೋದಲ್ಲ ವ್ಲಾಗ್ಗೆ ಅಂತ ಅನ್ಕೊಂಡು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡೆ. ಇದೆಲ್ಲ ತುಂಬಾ ಮೆಸ್ಸಿ ಆಗಿತ್ತು ಕಾಳುಗಳೆಲ್ಲ. ಸೊ ಎಲ್ಲದು ಕಲ್ ಕಲರ್ ಕವರ್ಸ್ ಎಲ್ಲ ತೆಗೆದು ಫುಲ್ ಎಲ್ಲದನ್ನು ವೈಟ್ ಕವರ್ಸ್ ಗಳಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ತುಂಬಾ ರೇರ್ ಆಗಿ ಬಳಸೋ ತರದ್ದು ಕಾಳುಗಳನ್ನೆಲ್ಲ ನಾನು ಡೌನ್ ಅಲ್ಲಿ ಇಟ್ಬಿಟ್ಟೆ. ನೋಡಿ ಎಷ್ಟೊಂದು ಗಲೀಜು ಇರುತ್ತೆ ಅಂತ. ಅವಾಗವಾಗ ಕ್ಲೀನ್ ಮಾಡ್ಕೊಳ್ಬೇಕು, ಇಲ್ಲ ಅಂದ್ರೆ ತುಂಬಾ ಮೆಸ್ಸಿಯಾಗೂ ಇರುತ್ತೆ, ನೋಡೋದಕ್ಕೂ ಒಂಥರ ಅನ್ಸುತ್ತೆ. ನನಗೆ ಆಲ್ಮೋಸ್ಟ್ ಯಾವಾಗ್ಲೂ ಕ್ಲೀನ್ ಆಗಿದ್ರೇನೆ ಒಂಥರ ಮನ್ಸಿಗೆ ಸಮಾಧಾನ. ಹಂಗಾಗಿ ಯಾವತ್ತೂ ತೆಗ್ದು ಕ್ಲೀನ್ ಮಾಡ್ತೀನಪ್ಪ ಅನ್ನಿಸ್ತಾ ಇತ್ತು ಅಂತೂ ಅದಕ್ಕೆ ಟೈಮ್ ಕೂಡ ಬಂತು. ಸೊ ನೋಡಿ ಎಲ್ಲ ಎಷ್ಟೊಂದು ಎಲ್ಲ ಉದುರೋಗ್ಬಿಟ್ಟಿದೆ ಕವರ್ಗಳಿಂದ. ಸೊ ಇದನ್ನೆಲ್ಲ ನೀಟಾಗಿ ತೆಗ್ದಿಟ್ಬಿಟ್ಟು ಎಲ್ಲದನ್ನು ವೈಟ್ ಕವರ್ಗೆ ಹಾಕಿ ಕಟ್ಟಿಟ್ಕೊಂಡೆ. ನೆಕ್ಸ್ಟ್ ನಾನು ನೋಡಿ ತೋರಿಸ್ತೀನಿ ಯಾವ ರೀತಿ ಕ್ಲೀನ್ ಮಾಡಿ ಎಲ್ಲ ಫೈನಲ್ ಮಾಡಿದ್ದೆ ಅಂತ ನೋಡಿ. ಅಂಡ್ ಇವತ್ತು ಸ್ವಲ್ಪ ಓಡಾಡ್ಕೊಂಡ್ ಬಂದು ಸುಸ್ತಾಗಿತ್ತು ನನಗೆ. ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಳಕ್ಕೆ ಒಂಥರ ಕಂಫರ್ಟ್ ಅನ್ಸ್ತಾರಲ್ಲ ಒಂದೊಂದ್ಸಲ, because ಅಲ್ಲಿ ಇಟ್ಕೊಳ್ಳೋದಕ್ಕೆಲ್ಲ ಒಂಥರ ಆಗುತ್ತೆ. ಅಂಡ್ ವಿಡಿಯೋ ಮಾಡ್ಕೊಳ್ಳುವಾಗ ಒಂಥರ ಏನೋ ಒಂಥರ ಆದ್ರೂ ಮುಜುಗರ. ಇನ್ನೂ ಫೈವ್ ಮಂತ್ ಹತ್ತತ್ರ ಆಯ್ತು ವ್ಲಾಗ್ ಲೈಕ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಬಟ್ ಇನ್ನೂ ಸ್ವಲ್ಪ ಮುಜುಗರ ಇದೆ. ನೋಡೋಣ ಮುಂದೆ ಎಲ್ಲ ಸ್ವಲ್ಪ ಏನೋ ಅಪ್ಡೇಟ್ ಆಗ್ಬೇಕು. ಲೈಕ್ ಏನೋ ಅನ್ಕೊಳಕ್ ಹೋಗ್ಬಾರ್ದು, ನಮ್ಮ ಪಾಡಿಗೆ ನಾವು ವ್ಲಾಗ್ಸ್ಗೆ ಕ್ಲಿಪ್ಪಿಂಗ್ಸ್ ತಗೊಂಡು ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು ಅಪ್ಡೇಟ್ ಆಗಿ ಅಪ್ಲೋಡ್ ಮಾಡ್ಕೊಂಡು ಹೋಗ್ಬೇಕು ಅನ್ಕೊಳ್ತಾ ಇದೀನಿ. ಏನು ಮಾಡೋಕ್ಕಾಗಲ್ಲ, ಪಾಪು ಬೇರೆ ಇರ್ತಾನಲ್ವಾ, ಹಂಗಾಗಿ ಸ್ವಲ್ಪ ಕಷ್ಟ ಅನ್ಸುತ್ತೆ. ನೋಡಿ ಎಲ್ಲ ವೈಟ್ ಕವರ್ಸ್ನ ಹುಡುಕೊಂಡು ಅಲ್ಲಿ ಎರಡೆರಡು ಕವರ್ ಇತ್ತು, ಈ ಲೈಕ್ ಹುಳಿ ಕಾಳು, ಕಡಲೆಕಾಳು ಆ ಥರದ್ದೆಲ್ಲ. ನೋಡಿ ಈಗ ಎಲ್ಲವನ್ನು ವೈಟ್ ಕಲರ್ಸ್ ಕವರ್ಗೆ ನೀಟಾಗಿ ಕಟ್ಟಿಬಿಟ್ಟು ಇಟ್ಟು ಫುಲ್ ಎಲ್ಲದನ್ನು ಒಂದ್ ಕಡೆ ಇಟ್ಕೊಂಡಿದ್ದೀನಿ. ನಾನು ಫೈನಲ್ ಆಗಿ ತೋರಿಸ್ತೀನಿ ಯಾವ ರೀತಿ ಕ್ಲೀನ್ ಮಾಡ್ಕೊಂಡಿದ್ದೆ ಎಲ್ಲದನ್ನು ಅಂತ. ನೋಡಿ ಇವಾಗ ಅದು ಒಂದ್ ಸ್ಟೆಪ್ ಅನ್ನ ಮುಗಿಸ್ಕೊಂಡೆ. ಆನಂತರ ಇಲ್ಲಿ ಮೈದಾ ಲೈಕ್ ಆ ಥರದ್ದು ಅಂಡ್ ಕಾಯಿ ತುರಿ ಒಂದ್ ಕಡೆ ಇಡೋದಕ್ಕೆ, ಪಾಪುದು ಬೆಲ್ಲ ಎಲ್ಲ ಕೊಟ್ಟಿದ್ರಲ್ಲ ಆರ್ಗ್ಯಾನಿಕ್, ಅದನ್ನೆಲ್ಲ ಒಂದ್ ಕಡೆ, ನನ್ನ ನೈಲ್ ಪಾಲಿಶ್ಗಳೆಲ್ಲ ಒಂದ್ ಕಡೆ. ಅಂಡ್ ನಾನ್ ಸ್ಟಾರ್ಟಿಂಗ್ ಅಲ್ಲಿ ಮದ್ವೆ ಆಗೆಲ್ಲ ಬಂದ್ಮೇಲೆ ಸ್ವಲ್ಪ ಫ್ರಿಜ್ಗೆ ಈ ರೀತಿ ಕವರ್ಸ್ ಗಳನ್ನ ಮೀಶೋದಲ್ಲಿ ಆರ್ಡರ್ ಮಾಡಿ ತರಿಸಿದ್ದೆ. ಲೈಕ್ ತ್ರೀ ಪ್ಲೇಟ್ಸ್ ಗಳಿಗಿರೋ ತರದ್ದು ಅಂದ್ರೆ ಗ್ಲಾಸ್ ಮೇಲೆ, ಅಂಡ್ ಒಂದು ಮೇಲ್ಗಡೆ ಹಾಕ್ತಾರಲ್ಲ ಕವರ್, ಆ ತರದ್ದು ಬಂದಿತ್ತು. ನೋಡಿ ಫೈನಲಿ ಎಲ್ಲ ಪಾಪು ಬಿಸ್ಕೆಟ್ಗಳು, ಸ್ವಲ್ಪ ಜ್ಯೂಸ್ ಇತ್ತು ಅದನ್ನ, ಅಂಡ್ ಕಾಳುಗಳನ್ನೆಲ್ಲ ಸ್ವಲ್ಪ ಹಾಲು ಮೊಸರು ಎಲ್ಲ ಇತ್ತು, ಅದನ್ನೆಲ್ಲ ತೆಗ್ದಿಟ್ಕೊಂಡ್ಬಿಟ್ಟು ನೀಟಾಗಿ ಫ್ರಿಜ್ ಎಲ್ಲ ಕ್ಲೀನ್ ಮಾಡ್ಕೊಂಡಾಯ್ತು. Around six thirty six forty five ಆಗ್ಬಿಟ್ಟಿತ್ತು. ಅನಂತರ ಸ್ವಲ್ಪ ಚಳಿಗೆ ಚರ್ಮುರಿ ಇದ್ರೆ ಚಂದ ಅನಿಸ್ತು. ಸೊ ಹಂಗಾಗಿ ಕಡಲೆ ಬೀಜ, ಕಡಲೆ, ಒಂದ್ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡಿದ್ದೆ. ಅಂಡ್ ಸ್ವಲ್ಪ ಕೊಬ್ಬರಿ ಇತ್ತು, ಚೆನ್ನಾಗಿತ್ತು, ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಉದ್ದುದ್ದ ಅಂಡ್ ಕರ್ಬೇವು ಸೊಪ್ಪನ್ನ ತಗೊಂಡಿದ್ದೆ. ಅಂಡ್ ಅರಿಶಿನ ಪುಡಿ, ಜೀರಿಗೆ ಅಂಡ್ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಿದಲ್ವಾ, ಉಪ್ಪನ್ನ ತಗೊಂಡಿದ್ದೀನಿ ಒಗ್ಗರಣೆಗೆಲ್ಲ ಹಾಕೋಣ ಅಂತ. ಮಂಡಕ್ಕಿ ಒಂದು ಫೋರ್ ಫೈವ್ ಡೇಸ್ ಆಗಿತ್ತು ತಗೊಂಡು, ಒಂದಿನ ತಗೊಂಡ್ ದಿನ ತಿಂದಿದ್ದು ಅಲ್ಲೇ ಇತ್ತು, ಯಾರು ತಗೊಂಡ್ ತಿಂತಾ ಇರಲ್ಲ. ಹಂಗಾಗಿ ಈ ರೀತಿ ಮಾಡೋಣ ಅಂತ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಫಸ್ಟ್ ನಾನು ಬಾಣ್ಲಿಗೆ ಸ್ವಲ್ಪ ಎಣ್ಣೆನ ಹಾಕೊಂಡು ಸ್ವಲ್ಪ ಬಿಸಿ ಆಗ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಇತ್ತೀಚೆಗೆ ಸ್ವಲ್ಪ ಇನ್ನೇನ್ ಮಳೆ ಎಲ್ಲ ಕಮ್ಮಿ ಆಗಿತ್ತು, ಇಡ್ಲಿ ವೇಸ್ಟ್ ಆಗ್ತಾವಲ್ಲ ಪೂರಿ ಅಂದ್ರೆ ಲೈಕ್ ಮಂಡಕ್ಕಿ ಎಲ್ಲ ಮೆತ್ತಗಾಗುತ್ತೆ ಅಂತ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದು. ಈ ಕೊಬ್ಬರಿನ ಹಾಕೊಳ್ತಾ ಇದೀನಿ ಸ್ವಲ್ಪ ಸ್ವಲ್ಪನೇ. ಅಂಡ್ ಕೊಬ್ಬರಿ ನಾನು ಯೂಶಲಿ ಸ್ಟಾರ್ಟಿಂಗ್ ಅಲ್ಲಿ ಚರ್ಮುರಿ ಅಂತ ನೆನೆಸ್ಕೊಂಡಾಗ ಬರೀ ಕೊಬ್ಬರಿ ಹಾಕೊಂಡು ತಿಂತಾ ಇದ್ದೆ, ಟೇಸ್ಟ್ ಇರುತ್ತೆ ಅಂತ. ಇವಾಗೆಲ್ಲ ಕೊಬ್ಬರಿ ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ಈ ರೀತಿ ತೆಳ್ಳಗೆಲ್ಲ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಕೆಂಪು, ಲೈಟ್ ಆಗಿ ಕೆಂಪು ಆಗೋ ತರ ಸ್ವಲ್ಪ ಹಂಗೆ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ಎಣ್ಣೆಲಿ. ಆನಂತರ ಇದನ್ನೆಲ್ಲ ತೆಗ್ದಿಟ್ಕೊಂಡು ತೆಗ್ದಿಟ್ಕೊಂಡು ಬೇರೆ ಬೇರೆದು ಹಾಕೋಣ, ಈ ಕಡಲೆ ಬೀಜ, ಕಡಲೆ ಆ ಥರದನ್ನೆಲ್ಲ ಅನ್ಕೊಂಡು ಸ್ವಲ್ಪ ನೋಡಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂಥರ ಚೆನ್ನಾಗಿರುತ್ತೆ ಟೇಸ್ಟ್ ತುಂಬಾ. ಅವಾಗ ಎಲ್ಲ ನಾವು ಕೊಬ್ಬರಿನ ಹಾಕೊಂಡು ತಿಂತಿದ್ವಿ, ಇವಾಗಲೇ ಕಮ್ಮಿ ಮಾಡಿರೋದು. ಸೊ ಕಡಲೆ ಬೀಜನ ಇವಾಗ ನೆಕ್ಸ್ಟ್ ನಾನು ಫ್ರೈ ಮಾಡ್ಕೊಳ್ಳೋಕೆ ಹಾಕೊಳ್ತಾ ಇದ್ದೀನಿ. ಅವಾಗವಾಗ ಈ ರೀತಿ ಮಾಡ್ಕೊಂತಿದ್ರೆ ಏನೋ ಒಂಥರ ಸಂಜೆಗೆ ಸ್ನಾಕ್ಸ್ ಚೆನ್ನಾಗಿರುತ್ತೆ. ನಾನು ಮತ್ತೆ ಖಾಲಿ ಆಗ್ಬಿಟ್ಟಿತ್ತು, ಮಾಡ್ಕೊಳ್ಬೇಕು ನೆಕ್ಸ್ಟ್.
ಜಾಸ್ತಿ ಮಂಡಕ್ಕಿ ಉಳ್ಕೊಂಡಿರ್ಲಿಲ್ಲ ಹಂಗಾಗಿ. ಅಂಡ್ ಅವತ್ತು ಅಪ್ಪಾಜಿ ಬಂದಿದ್ರು ಪಾಪು ನೋಡ್ಕೊಂಡು ಓಕೆ ನೋಡಂಗಾಗಿತ್ತು ಅಂತ. ಅಲ್ಲಿ ನಮ್ಮ ಅಣ್ಣಂಗ್ ಸ್ವಲ್ಪ ತಿನ್ನೋಕೆ ಕೊಟ್ ಕಳ್ಸಿದ್ದೆ, ಅವನು ಸ್ವಲ್ಪ ನಂತರ ಈ ಎಣ್ಣೆ ಐಟಮ್ಸ್ ಎಲ್ಲ ತಿನ್ನಕ್ ಇಷ್ಟಪಡ್ತಾನೆ ಅಂತ. ನೆಕ್ಸ್ಟ್ ನಾನು ಕಡಲೆನ ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಒಟ್ಟಿಗೆ ಹಾಕೊಂಡ್ರೆ ಸ್ವಲ್ಪ ಒಂದೊಂದು ಒತ್ತುತ್ತೆ ಫಸ್ಟ್ ಹಾಕೊಂಡಿದ್ದು, ಅಂಡ್ ಏನೋ ಒಂಥರ ಅಷ್ಟು ಚೆನ್ನಾಗ್ ಅನ್ಸಲ್ಲ. ಹಂಗಾಗಿ ಒಂದೊಂದನ್ನೇ ಒಂದೊಂದ್ಸಲ ಹಾಕೊಂಡು ನೀಟಾಗಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಕಡಲೆ ಹಾಕೊಂಡಿದ್ದೆ. ಜಾಸ್ತಿ ಕಡಲೆ ಎಲ್ಲ ಹಾಕೊಂಡ್ರೆ ಟೇಸ್ಟ್ ಇರುತ್ತೆ, ಅಂದ್ರೆ ಜಾಸ್ತಿ ಸಿಕ್ಕಿದ್ರೆ. ನಮ್ಮ ಅಪ್ಪಾಜಿ ಅವ್ರಿಗೆ ಹಂಗೇನೆ ಇಷ್ಟ, ಕಡಲೆ ಜಾಸ್ತಿ ಎಲ್ಲ ಉಳ್ಕೊಂಡು ತಿಂತಾ ಇರ್ತಾರೆ, ಅಂದ್ರೆ ಲೈಕ್ ಚರ್ಮೂರಿಲೆಲ್ಲ. ನಾನು ಸ್ವಲ್ಪ ಎಷ್ಟು ಬೇಕಷ್ಟು ಮೀಡಿಯಂ ಆಗಿ ಹಾಕೊಂಡಿದ್ದೆ. ತೀರಾ ಕೆಂಪಗ್ ಮಾಡ್ಕೊಂಬೇಡಿ, ಚೆನ್ನಾಗ್ ಅನ್ಸಲ್ಲ, ಒತ್ತಿರೋ ತರ ಬೇಗ ಸ್ಮೆಲ್ ಬಂದ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ತಕೊಂಡ್ಬಿಟ್ರೆ ಬೆಟರ್. ಸೊ ನಾನು ಇವಾಗ ಅದಕ್ಕೇನೆ ಕಡಲೆ ಇನ್ನೂ ಜಾಸ್ತಿ ಫ್ರೈ ಆಗಿರ್ಲಿಲ್ಲ, ಅದಕ್ಕೆ ಒಣಮೆಣಸಿನ್ಕಾಯಿ ಬೆಳ್ಳುಳ್ಳಿ ಏನ್ ಕುಟ್ಟಿಟ್ಕೊಂಡಿದ್ದೆ ಅಂಡ್ ಕರ್ಬೇವಿನ ಸೊಪ್ಪನ್ನ ಹಾಕೊಂಡು ಇವಾಗ ಒಗ್ಗರಣೆ ಹಾಕೊಳ್ತಾ ಇದ್ದೀನಿ. ಸೊ ಇನ್ನೇನು ಸ್ವಲ್ಪ ಒಗ್ಗರಣೆ ಆಗೋಕ್ ಬರ್ತಾ ಇತ್ತು, ಅದಕ್ಕೆ ಸ್ವಲ್ಪ ನಾನು ಕೊನೆಯಲ್ಲಿ ಜೀರಿಗೆ ಹಾಕೊಳ್ತಾ ಇದ್ದೀನಿ. Because ಜೀರಿಗೆ ಬೇಗ ಎಣ್ಣೆ ಕಾಯ್ದಿರುತ್ತಲ್ಲ, ಹಾಕೊಂಡ್ಬಿಟ್ರೆ ಬೇಗ ಒತ್ತಿರೋ ತರ ಆಗುತ್ತೆ ಅಂತ ಆ, ಎಲ್ಲ ಹಾಕೊಂಡಿದ್ನಲ್ಲ, ಅದಾದ ನಂತರ ಹಾಕೊಂಡೆ. ಹಂಗೇನೆ ಸ್ವಲ್ಪ ಒಂದ್ ನಿಮಿಷ ಫ್ರೈ ಮಾಡ್ಕೊಳ್ತೀನಿ ನೀಟಾಗಿ. ಒಂಥರ ಏನೋ ಹೇಳ್ಬೇಕಂದ್ರೆ ಬೇಜಾರಾಗ್ತಾ ಇರುತ್ತೆ ಒಂದೊಂದ್ಸಲ. ಸೊ ಜಾಸ್ತಿ ಬೇಜಾರ್ ಮಾಡ್ಕೊಳಕ್ ಹೋಗ್ಬಾರ್ದು, ಅವಾಗ ಫುಲ್ ಬೇಜಾರಾಗುತ್ತೆ. ಮೂಡ್ ಚೇಂಜ್ ಮಾಡ್ಕೊಳ್ಬೇಕು ಅಂತಂದ್ರೆ ಲೈಕ್ ಒಳ್ಳೊಳ್ಳೆ ಸಾಂಗ್ಸ್ ಕೇಳೋದಾದ್ರು, ಅಥವಾ ಟಿವಿ ನೋಡೋದು, ಅಥವಾ ಏನಾದ್ರೂ ಈ ಪಾಪು ಇರ್ತಾನಲ್ಲ, ಪಾಪು ಜೊತೆ ನಗಾಡ್ಕೊಂಡು ಏನಾರು ಆಟ ಆಡಿಸ್ಕೊಂಡು ಅವನ್ನ ನಗಾಡಿಸ್ಕೊಂಡಿದ್ರೆ ಏನೋ ಒಂಥರ ಸಮಾಧಾನ ಅನ್ಸುತ್ತೆ. ಎಲ್ರಿಗೂ ಮನುಷ್ಯ ಅಂದ್ಮೇಲೆ ಬೇಜಾರಾಗೋದು ಕಾಮನ್. ನಾವೇ ಸಂತೋಷವಾಗಿರೋಕೆ ದಾರಿ ಹುಡುಕೊಂಬೇಕು. ಅಂದ್ರೆ ಲೈಕ್ ಹೇಳಿದ್ನಲ್ವಾ, ಟಿವಿ ನೋಡೋದಾಗ್ಲಿ ಅಥವಾ ಏನಾದ್ರೂ ಕುಕಿಂಗ್ ಆ ಥರದ್ದು ಏನಾದ್ರೂ ಒಂದ್ ಸ್ವಲ್ಪ ಎಡಿಟಿಂಗ್ ಆ ಥರದ್ದು ಮಾಡ್ಕೊಳ್ಳೋದನ್ನ. ಆ, ಇವಾಗ ನೆಕ್ಸ್ಟ್ ನಾನು ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ಇನ್ನೊಂದ್ ಸ್ವಲ್ಪ ಅರಿಶಿನ ಹಾಕೊಬೇಕು ಅಂತ ಕೊನೆಯಲ್ಲಿ ಅನ್ನಿಸ್ತು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದೀನಿ. ಯಾಕೆಂದ್ರೆ ನಂಗೆ ಅರಿಶಿನ ಪುಡಿ ಆ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ಆಗ್ಬಿಟ್ರೆ ಫುಲ್ ಅದೇ ಕಲರ್ ಆದ್ರೆ ಸ್ಮೆಲ್ ಬರುತ್ತೆ ಅಂತ ಭಯ. ಹಂಗಾಗಿ ಸ್ವಲ್ಪ ಲೈಟ್ ಆಗಿ ನೋಡ ಹಾಕೊಳ್ತೀನಿ. ಕೊನೆಲಿ ಅನ್ಸುತ್ತೆ ಅಯ್ಯೋ ಇನ್ನೊಂದ್ ಸ್ವಲ್ಪ ಹಾಕೊಬೇಕಿತ್ತು ಅಂತ. ಇವಾಗ ಏನ್ ಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಫ್ರೈ ಮಾಡ್ಕೊಂಡಿದ್ದೆ, ಅದನ್ನು ಹಾಕಿ ನೀಟಾಗಿ ಸ್ವಲ್ಪ ಹಂಗೇನೆ ಒಂದ್ ನಿಮಿಷ ಫ್ರೈ ಮಾಡ್ಕೊಳ್ತೀನಿ ಎಲ್ಲಾದ್ರೂ ಒಟ್ಟಿಗೆನೆ. ಆ ಕೆಲವೊಂದು ಹಾಕದೆ ಇರೋದಿದ್ರೆ ಆಗುತ್ತೆ. ಅಂಡ್ ಅರಿಶಿನ ಉಪ್ಪು ಎಲ್ಲ ಹಾಕಿದ್ದೀನಲ್ಲ, ಎಲ್ಲ ಕಡೆಗೂ ಸ್ಪ್ರೆಡ್ ಆಗುತ್ತೆ ಅಂತ. ಈ ರೀತಿ ಮಾಡ್ಕೊಂಡ್ರೆ ತುಂಬಾ ಟೇಸ್ಟ್ ಇರುತ್ತೆ ಚುರ್ಮುರಿ. ನಾನು ಇದೇ ರೀತಿ ಮಾಡೋದು. ಸೊ ನೋಡಿ, ನೆಕ್ಸ್ಟ್ ಇನ್ನು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೊಳ್ತಾ ಇದೀನಿ. ಯಾಕೆಂದ್ರೆ ಅದು ಒಣಮೆಣಸಿನ್ಕಾಯಿ ಅಷ್ಟು ಖಾರ ಇರ್ಲಿಲ್ಲ ನಮ್ಮ ಮನೆದು, ಹಂಗಾಗಿ ಜಾಸ್ತಿನೂ ನಾನು ತಗೊಂಡಿರ್ಲಿಲ್ಲ. Because ಅದು ಸಿಕ್ಕಿದ್ರು ತಿನ್ನಕ್ ತೆಗ್ದಿರ್ತೀವಲ್ಲ, ವೇಸ್ಟ್ ಆಗುತ್ತೆ. ಖಾರ ಪುಡಿ ಹಾಕೊಂಡ್ರೆ ಸ್ವಲ್ಪ ಖಾರವಾಗೂ ಇರುತ್ತೆ ಅಂಡ್ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಇವಾಗ ಹಾಗೆ ಒಂದ್ ನಿಮಿಷ ಫ್ರೈ ಮಾಡ್ಕೊಳ್ತಾ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಉಪ್ಪನ್ನ ರುಚಿಗೆ ತಕ್ಕಷ್ಟು ಆ್ಯಡ್ ಮಾಡ್ಕೊಳ್ತಾ ಇದೀನಿ. ಇನ್ನೇ ಫೈನಲಿ ಚರ್ಮೂರಿಗೆ ಎಲ್ಲ ರೆಡಿ ಆಯ್ತು ಒಗ್ಗರಣೆ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪನೇ ಮಂಡಕ್ಕಿ ಹಾಕೊಂಡು, ಅಂದ್ರೆ ಒಂದ್ ಕೈಲಿ ಫೋನ್ ಇತ್ತಲ್ಲ, ಹಾಕೊಳ್ಳೋಕ್ ಸರಿ ಆಗ್ತಿರ್ಲಿಲ್ಲ. ಕೊನೆಯಲ್ಲಿ ನಾನು ಸ್ವಲ್ಪ ಜಾಸ್ತಿನೇ ಹಾಕೊಂಡೆ. ಇದ್ರ ಜೊತೆ ಕಾಫಿ ಇಲ್ಲ ಅಂದ್ರೆ ಏನ್ ಚೆನ್ನಾಗಿರುತ್ತಲ್ವಾ? ಸೊ ಚರ್ಮುರಿ ಅಥವಾ ಹಸಿ ಚರ್ಮುರಿ, ಅದಕ್ಕೆಲ್ಲಾನು ಕಾಫಿನೇ ಒಂಥರ ಕಾಂಬಿನೇಷನ್ ಬೆಸ್ಟ್ ಅಂತ ಹೇಳ್ಬೋದು. ಇನ್ನೊಂದ್ ಕಡೆ ನಾನು ಕಾಫಿ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೆ. ಸಂಜೆ ಆಗಿತ್ತಲ್ಲ ಒಂದ್ ಸೆವೆನ್ ಓ ಕ್ಲಾಕ್. ಸೊ ಅಷ್ಟರಲ್ಲಿ ಚರ್ಮುರಿನೂ ರೆಡಿ ಆಯ್ತು, ಕಾಫಿನೂ ರೆಡಿ ಆಯ್ತು. ಅವಾಗೆಲ್ಲಾನು ಸರ್ವ್ ಮಾಡ್ಕೊಂಡು ಎಲ್ರಿಗೂ ಕೊಟ್ಕೊಂಡು ನಾನು ಸಹ ತಿಂದೆ. ಪಾಪುಗುನು ಇವಾಗೆಲ್ಲ ಸ್ವಲ್ಪ ಈ ರೀತಿ ಖಾರದ ಐಟಮ್ಸ್ ತುಂಬಾ ಇಷ್ಟ ಆಗುತ್ತೆ, ಅವನ್ಗುನು ಕೊಟ್ವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಅಂತ ಭಾವಿಸ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ, ಅಂಡ್ ಹೊಸದಾಗಿ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you so much.